Sale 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 grand opening sale Dress Circle shopping mall ರವರ ಎಂಟನೇ ಶಾಖೆಯನ್ನು ಅಕ್ಟೋಬರ್ ನಾಲ್ಕರಂದು ಬಸವನಗುಡಿಯಲ್ಲಿ ಪ್ರಾರಂಭಿಸುವ ಸಂದರ್ಭವಾಗಿ ಭರ್ಜರಿ ಓಪನಿಂಗ್ ಆಫರ್ಸ್ ಅನ್ನ ನೀಡುತ್ತಿದ್ದಾರೆ. ಶಿಫಾನ್ ಸೀರೆಗಳು ಮುನ್ನೂರ ಮೂವತ್ಮೂರು ಎರಡು ಪೀಸಸ್ಗಳಿಗೆ, ಜಾಕ್ಪಾಟ್ ಸೀರೆಗಳು ನಾನೂರ ನಲವತ್ನಾಲ್ಕು ಎರಡು ಪೀಸಸ್ಗಳಿಗೆ, ಮಾರ್ಬಲ್ ಸೀರೆಗಳು ಐನೂರ ಐವತ್ತೈದು ಮೂರು ಪೀಸಸ್ಗಳಿಗೆ, ಸಾಫ್ಟ್ ಸಿಲ್ಕ್ ಸೀರೆಗಳು ಒಂಬೈನೂರ ಐವತ್ತು ಎರಡು ಪೀಸಸ್ಗಳಿಗೆ, ಮೈಸೂರು ಸಿಲ್ಕ್ ಸೀರೆಗಳು ಸಾವಿರದ ಮುನ್ನೂರು ಎರಡು ಪೀಸಸ್ಗಳಿಗೆ, ಕಾಟನ್ ಡ್ರೆಸ್ ಮೆಟೀರಿಯಲ್ಸ್ ಐನೂರ ತೊಂಬತ್ತೊಂಬತ್ತು ಎರಡು ಪೀಸಸ್ಗಳಿಗೆ, ಪ್ಯಾಂಟ್ ಸೂಟ್ಸ್ ಆರ್ನೂರ ತೊಂಬತ್ತೊಂಬತ್ತು ಎರಡು ಪೀಸಸ್ಗಳು, ಟಿ ಶರ್ಟ್ ಮುನ್ನೂರ ಮೂವತ್ಮೂರು ಎರಡು ಪೀಸಸ್ಗಳಿಗೆ, ಕುರ್ತೀಸ್ ನಾನೂರ ನಲವತ್ನಾಲ್ಕು ಮೂರು ಪೀಸಸ್ಗಳಿಗೆ, ಶರ್ಟ್ಸ್ ನಾನೂರ ತೊಂಬತ್ತೊಂಬತ್ತು ಎರಡು ಪೀಸಸ್ಗಳಿಗೆ, ಟಿ ಶರ್ಟ್ ಮುನ್ನೂರ ತೊಂಬತ್ತೊಂಬತ್ತು ಐದು ಪೀಸಸ್ಗಳಿಗೆ, ಶರ್ಟ್ಸ್ ಸಾವಿರ ನಾಲ್ಕು ಪೀಸಸ್ಗಳಿಗೆ ಮತ್ತು ಪ್ರೀಮಿಯಂ ಬ್ರ್ಯಾಂಡ್ಗಳ ಮೇಲೆ ಮೂವತ್ತು ಪರ್ಸೆಂಟ್ ವರೆಗೆ ಡಿಸ್ಕೌಂಟ್. ನಮ್ಮ ಓಪನಿಂಗ್ ಆಫರ್ಸ್ ಅನ್ನ ಮಿಸ್ ಮಾಡ್ಕೋಬೇಡಿ. Dress circle shopping mall, Nettakallappa circle, Basavanagudi, Bengaluru.